ಹಲೋ ಫ್ರೆಂಡ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಟೊಮೊಟೊ ಚೆಯಿಂದ ಒಂದು ಒಳ್ಳೆ ತೊಕ್ಕು, ಟೊಮೊಟೊ ಚಟ್ನಿ ಅಂತಲೂ ಹೇಳ್ಬೋದು, ಟೊಮೊಟೊ ತೊಕ್ಕು ಅಂತಲೂ ಹೇಳ್ಬೋದು. ನಾವು ಒಂದೆರಡರಿಂದ ಮೂರು ತಿಂಗಳ ತನಕ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಉಪಯೋಗಿಸೋ ಅಂಥದ್ದು. ಎಮರ್ಜೆನ್ಸಿಗೆ ಅಥವಾ ಒಂದು ಏನೋ ತಿನ್ನಬೇಕು ಬಾಯಿ ರುಚಿಗೆ ಅಂತಂದರೆ ಇದನ್ನು ಉಪಯೋಗಿಸ್ಕೋಬಹುದು ನಾವು. ಇದಕ್ಕೆ ನಾನು ಫಸ್ಟು ಟೊಮೊಟೊ ಎಲ್ಲ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೆ. ಹಾಗೆ ಈಗ ಸ್ವಲ್ಪ ಪೌಡ್ರು ಮಾಡ್ಕೊಳ್ಳೋದಕ್ಕೆ ಹುರ್ಕೊಳ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನು ಮೆಂತ್ಯ, ಇದು ಮೂರು ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗಂಗೆ ಹುರ್ಕೋಬೇಕು. ಹುರ್ಕೊಂಡು ಇದು ಮಿಕ್ಸಿಗೆ ಹಾಕಿ ಪೌಡ್ರು ಮಾಡ್ಕೋಬೇಕು. ಇದು ಚಟ್ನಿ ನಿಮ್ಗೇನಂದರೆ ಎಮರ್ಜೆನ್ಸಿಗೆ ಚಟ್ನಿ ಥರನೂ ಆಗುತ್ತೆ, ಚಪಾತಿಗಾಗಲಿ ದೋಸೆಗೆಲ್ಲ ಚೆನ್ನಾಗಿರುತ್ತೆ. ಹಾಗೆಯೇ ಅನ್ನಕ್ಕೂ ಕೂಡ ಒಂಚೂರು ತುಪ್ಪ ಹಾಕ್ಕೊಂಡು ನೀವು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಈಗ ಮಕ್ಕಳು ರಜೆ ಟೈಮಲ್ಲಿ ಮನೇಲಿ ಇರ್ತಾರಲ್ವ, ಅವರಿಗೆಲ್ಲ ನೀವು ತುತ್ತು ಮಾಡಿ ಕೈಗೆ ಕೊಟ್ಟರೆ ಮಕ್ಕಳು ಖುಷಿ ಖುಷಿಯಾಗೇ ತಿಂತಿರ್ತಾರೆ. ಒಂದು ಸಂಜೆ ಟೈಮು ಗಾರ್ಡನಲ್ಲೋ ಅಥವಾ ಪ ಟೆರೇಸ್ ಮೇಲೋ ಕೂತ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಈ ಟೊಮೊಟೊ ಚ ತೊಕ್ಕನ್ನು ಹಾಕಿ ಕಲಸಿ ತುತ್ತು ಮಾಡಿಕೊಡ್ತಾಯಿದ್ರೆ ಒಂದಿಷ್ಟು ಡಬ್ಬಲು ಮಕ್ಕಳು ಖುಷಿ ಖುಷಿಯಾಗಿ ಊಟ ಮಾಡ್ತಾರೆ. ಹಾಗಾಗಿ ಇಂಥದನ್ನೆಲ್ಲ ನಾವು ಮಾಡಿ ಇಟ್ಕೊಂಡ್ರೆ ನಮಗೆ ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ. ಈಗ ನಾನು ಅದನ್ನು ಆರೋದಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಈಗ ನಾಲ್ಕರಿಂದ ಐದು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಸಾರಿನ ಸೌಟಲ್ಲಾದರೆ ನೀವು ಒಂದು ಸೌಟು ತುಂಬ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆಗೆ ನಾನಿವಾಗ ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಲ್ವ, ಉದ್ದುದ್ದಕ್ಕೂ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿದ್ನಲ್ಲ ಟೊಮೊಟೊ, ಅದನ್ನು ಅದಕ್ಕೆ ಹಾಕ್ಕೊಳ್ಳೋದು. ಸ್ವಲ್ಪ ಟೊಮೊಟೊನ ನಾವು ಕ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇಲ್ಲಿ ಒಂದು ಏನಂದರೆ ಟೊಮೊಟೊ ತೊಳೆದು ಒರೆಸ್ಕೊಂಡು ನೀರಿನ ಅಂಶ ಇಲ್ಲದಿದ್ದಂಗೆ ನೋಡ್ಕೋಬೇಕು. ನಾವು ಯಾವುದೇ ಕಾರಣಕ್ಕೂ ನೀರು ಇಲ್ಲದೇ ಇದ್ದಂಗೆ ನೋಡ್ಕೊಳ್ಬೇಕು. ನೀರಿನ ಅಂಶ ಇದ್ದರೆ ಬೇಗ ಹಾಳಾಗತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಟೊಮೊಟೊನ ಫಸ್ಟು ಚೆನ್ನಾಗಿ ತೊಳೆದು ಒರೆಸ್ಬಿಟ್ಟು ಸೊ ಒಂದು ಹತ್ತು ನಿಮಿಷ ಹಾರಕ್ಕಿಟ್ಟಿದ್ದು ನಂತರ ಅದನ್ನು ನೀವು ಹಚ್ಚಿ ಹಾಕ್ಕೋಬೇಕು. ಹಾಗೆ ನಾನು ಒಂದು ಸಣ್ಣ ಕಿತ್ತಳೆಹಣ್ಣಿನಷ್ಟು ನೀವು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ಇಲ್ಲಿ ನಾನು ಫಾರಮ್ ಟೊಮೊಟೊ ತೊಗೊಂಡಿದ್ದೀನಿ, ಹುಳಿ ಟೊಮೊಟೊ ತೊಗೊಂಡಿಲ್ಲ. ಹುಳಿ ಟೊಮೊಟೊ ತೊಗೊಂಡ್ರೆ ನಿಮಗೆ ತುಂಬ ಹುಳಿ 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 ಥರ ಅನ್ನಿಸ್ಬಿಡುತ್ತೆ. ಫಾರಮ್ ಟೊಮೊಟೊ ಆದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಸಣ್ಣದಾಗಿ ನಾನು ಅರ್ಧ ಕೆ ಜಿ ಟೊಮೊಟೊಗೆ ಒಂದು ಸಣ್ಣ ಕಿತ್ತಳೆಹಣ್ಣಿನ ಗಾತ್ರದಷ್ಟು ನಾನು ಹುಣಸೆಹಣ್ಣು ಹಾಕಿದ್ದೀನಿ. ಮೆಸರ್ಮೆಂಟು ನೀವು ಅದೇ ಥರನೇ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಈಗ ಅದನ್ನು ನಾವು ಒಂದು ಐದರಿಂದ ಆರು ನಿಮಿಷ ನಾವು ಚೆನ್ನಾಗೇ ಬೇಯಿಸ್ಕೋಬೇಕು. ಈ ಟೊಮೊಟೊದಲ್ಲೇ ನೀರಿನ ಅಂಶ ಇರುತ್ತೆ ಅಲ್ವಾ, ಹಾಗಾಗಿ ಅದು ಚೆನ್ನಾಗಿ ಅದರಲ್ಲೇ ಬೇಯ್ಕೊಳ್ಳುತ್ತೆ. ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ನೀರನ್ನು ಸೋಕಿಸ್ಬಾರ್ದು. ನಾನೀಗ ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿ ಟೊಮೊಟೊ ಇದೆ ಇದೆಲ್ಲ ತಣ್ಣಗೆ ಆಗೋದಕ್ಕೆ ಬಿಡ್ತೀನಿ. ತುಂಬ ತಣ್ಣಗೆ ಆದಮೇಲೆ ನಾವು ಇದನ್ನ ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ನಾನು ಇವಾಗ ತಣ್ಣಗೆ ಆದಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೊಂಡಿದ್ದೀನಿ. ನಾನು ರುಬ್ಬಿ ಫಸ್ಟು ನಾವು ಒಂದು ಪಾತ್ರೆಗೆಲ್ಲ ಇದನ್ನು ಹಾಕ್ಕೊಳ್ಬೇಕು.
ಆದಷ್ಟು ಟೊಮೊಟೊ ನೋಡಿ ಚೆನ್ನಾಗಿರೋದನ್ನು ಹಾಕ್ಕೊಳ್ಳಿ. ಮತ್ತು ಇದನ್ನು ಅಷ್ಟೇ ತುಂಬ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ, ಬಿಸಿ ಇರುವಾಗ ಹಾಕಬಾರ್ದು, ಮಿಕ್ಸಿ ಎಗರು ಬಿಡತ್ತೆ. ಆದಷ್ಟು ಈಗ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಚೆನ್ನಾಗಿ ತಿನ್ನೋರು ಚಿಲ್ಲಿ ಪೌಡ್ರ್ ಹಾಕ್ಕೋಬಹುದು, ಆದರೆ ಆದಷ್ಟು ನೀವು ಮಕ್ಕಳೆಲ್ಲ ತಿಂತಾರೆ ತಿಂದ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಎರಡರಿಂದ ಒಂದೆರಡು ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ಹಾಗೆ ಒಂದೂವರೆ ಸ್ಪೂನು ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ಒಟ್ಟಿಗೆ ಕಲಿಸ್ಕೊಂಬಿಡ್ಬೇಕು ನಾವಿಲ್ಲೇನೆ. ಮತ್ತು ಅರ್ಧ ಸ್ಪೂನು ಅರಿಶಿನ. ಹಾಗೆ ನಾವು ಮಿಕ್ಸಿಲಿ ಜಾರಲ್ಲಿ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಈಗ ಸಾಸಿವೆ, ಮೆಂತ್ಯ, ಜೀರಿಗೆ, ಅದನ್ನು ಕೂಡ ಇದರೊಳಗೆ ಹಾಕ್ಕೋಬೇಕು. ಹಾಗೆ ಒಂದು ಅರ್ಧ ಟೀ ಸ್ಪೂನು ಹಿಂಗು ಕೂಡ ಹಾಕ್ಕೋಬೇಕು. ಇಲ್ಲಿ ನಾವು ಒಗ್ಗರಣೆಗೆ ಎಲ್ಲ ಹಾಕ್ಕೋಬೇಕು ಅಂತೇನಿಲ್ಲ, ಟೊಮೊಟೊ ರುಬ್ಬಿರೋದಕ್ಕೇ ಇದೆಲ್ಲ ಪುಡಿಗಳ್ನು ಹಾಕಿ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೋಬೇಕು. ಬೇಗ ಆಗುತ್ತೆ ನಿಮಗೆ, ತುಂಬ ಟೈಮ್ ತೊಗೊಳ್ಳಲ್ಲ. ಒಂದಿನ ಮಾಡಿಟ್ಟರೆ ಒಂದು ಹದಿನೈದು ಇಪ್ಪತ್ತು ದಿವಸ ಯೂಸ್ ಮಾಡಬಹುದು. ನೀವು ಮನೇಲಿ ದಿನ ಮಕ್ಕಳಿಗೆ ಅವರೆಲ್ಲ ಬಳಸ್ತೀವಿ, ಜಾಸ್ತಿ ಜನ ಇದೆ ಅಂದರೆ. ಇಲ್ಲಾಂದರೆ ನೀವು ಒಂದು ಟೂ ಮಂತ್ಸ್ ತನಕ ಇದನ್ನು ಇಟ್ಕೊಂಡು ಯೂಸ್ ಮಾಡ್ಬೋದು. ಮಿಕ್ಸಿ ಇದು ಫ್ರಿಜ್ಜಲ್ಲಿ ಇಟ್ಕೋಬೇಕಾಗತ್ತೆ. ಆದಷ್ಟು ನೀರಿನ ಅಂಶ ಚೆನ್ನಾಗೆ ಹೋಗಬೇಕು. ಈಗ ನೋಡಿ ನಾನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡೆ ನಾನು. ಈಗ ಇದಕ್ಕೆ ಮತ್ತೆ ನಾನು ಒಂದು ಇನ್ನೊಂದು ಸೌಟಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದಷ್ಟು ಗೊಜ್ಜು ಬೇಗ ಹಾಳಾಗೋದಿಲ್ಲ. ನೀವು ಇದನ್ನೆಲ್ಲ ಟ್ರಾವೆಲ್ಗೆಲ್ಲ ತೊಗೊಂಡು ಹೋಗ್ಬೋದು. ಈಗ ಟ್ರಾವೆಲ್ ಹೋಗ್ತಿರ್ತೀರ, ಒಂದು ಈ ಚಟ್ನಿ ಇಟ್ಕೊಂಡು ಹೋದರೆ ನೀವು ರೊಟ್ಟಿ ಚಪಾತಿ ಏನಾದರೂ ಬೇಕಾದ್ರೂ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು, ಹಾಕ್ಕೋಬೋದು. ಇಲ್ಲಿ ನಂದು ಏನಾಗಿದೆ, ಒಂದು ಒಂದು ಸ್ಪೂನಷ್ಟು ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಮಿಸ್ಟೇಕ್ ಆಗೋಗಿದೆ, ನಂದು ವೀಡಿಯೋ ಆಫ್ ಆಗೋಗಿದೆ, ಗೊತ್ತಾಗಿಲ್ಲ. ಇದಕ್ಕೆ ನಾನು ಒಂದಿಡೀ ಬೆಳ್ಳುಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಒಂದು ಕಡ್ಡಿ ಕರಿಬೇವು ಅಷ್ಟು ನಾನು ಒಗ್ಗರಣೆಗೆ ಹಾಕ್ಕೊಂಡಿದ್ದೆ. ಅದು ವೀಡಿಯೋ ಸ್ಕಿಪ್ ಆಗಿದೆ. ಆ ನಂತರ ನಾವು ಎಲ್ಲ ರುಬ್ಬಿ ಮಿಶ್ರ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಮೀಡಿಯಮ್ ಉರಿಲಿ, ಸಣ್ಣ ಉರಿಲಿ ನೀವು ಬೇಯಿಸ್ಕೋಬೇಕು. ಈ ಈ ಇದರಲ್ಲಿ ಬೇಕಾದ್ರೆ ನೀವು ಟೇಸ್ಟ್ ನೋಡ್ಕೋಬಹುದು. ಸ್ವಲ್ಪ ಬೆಂದ ಮೇಲೆ ಉಪ್ಪಿಂದು ಸಪ್ಪೆ ಸರಿಗಿದೆಯಾ ಏನು ಅಂತ ನೋಡ್ಕೊಂಡು ಬೇಕಾದ್ರೆ ಹಾಕ್ಕೋಬೋದು. ಇಲ್ಲಾಂದರೆ ಕರೆಕ್ಟಾಗಿರುತ್ತೆ. ಅಥವಾ ನೀವು ಅನ್ನ ಕಲಿಸುವಾಗಲೂ ಹಾಕ್ಕೋಬೋದು. ಈಗ ಹಾಕ್ಕೊಂಡ್ರೆ ನಿಮಗೆ ಟೇಸ್ಟ್ ನೋಡಿಬಿಟ್ಟು ಗೊಜ್ಜು ಕರೆಕ್ಟಾಗಿರುತ್ತೆ. ಈಗ ಇದನ್ನು ನಾವು ಒಂದು ಮೀಡಿಯಮ್ ಉರಿಲಿ ಒಂದು ಐದರಿಂದ ಆರು ನಿಮಿಷ ನಾವು ಕುದಿಸ್ಕೋಬೇಕು. ನಿಧಾನವಾಗಿ ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ಜೋರು ಉರಿ ಮಾಡಿಕೊಂಡ್ರೆ ನಿಮಗೆ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಉರಿಲಿ ಕೈ ಆಡಿಸ್ತಾ ಇರಬೇಕು. ಇದಕ್ಕೆ ಸ್ವಲ್ಪ ನಾವು ಬೆಲ್ಲ ಹಾಕ್ಕೊತೀನಿ, ಯಾಕೆಂದರೆ ಉಪ್ಪು ಹುಳಿ ಹೇಗೆ ಬಿದ್ದ ಮೇಲೆ ನಾವು ಅದಕ್ಕೊಂಚೂರು ಸಿಹಿ ಆ್ಯಡ್ ಮಾಡಿದ್ರೇ ಒಳ್ಳೆ ಟೇಸ್ಟ್ ಕೊಡುತ್ತೆ, ತಿನ್ನೋದಕ್ಕೂ ರುಚಿಯಾಗಿರುತ್ತೆ, ಭಾಳನೇ ರುಚಿ ರುಚಿ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಪೂರ್ತಿ ತಿರುಗಿಸ್ಕೋಬೇಕು. ಈಗ ಒಂದು ಐದು ನಿಮಿಷ ಸಣ್ಣ ಉರಿಲಿ ಕುದೀತಾ ಇರಬೇಕು, ನಾವು ಕೈ ಆಡಿಸ್ತಾ ಇರಬೇಕದು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ.
ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಹಾಗೆ ನನ್ನ ವೀಡಿಯೋನ ನೋಡ್ತಾ ಇರಿ. ನಿಮ್ಗೇನು ಅನ್ನಿಸ್ತು ಅಂತ ಒಂದು ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಜೊತೆಗೆ ನಿಮಗೆ ಇಷ್ಟ ಆಯಿತಾ ಅಥವಾ ನೀವು ಈಗೆಲ್ಲ ಮಕ್ಕಳು ಸ್ಕೂಲ್ ರಜಾ ಬರ್ತಾ ಇದೆ, ವೆರೈಟೀಸ್ ಆಫ್ ಅಡುಗೆ ತಿಂಡಿ ಅವೆಲ್ಲ ಬೇಕು ಅಂತ ಅನಿಸ್ತಿರುತ್ತೆ, ಮಕ್ಕಳು ಕೇಳ್ತಾ ಇರ್ತಾರೆ. ಹಾಗಾಗಿ ಯಾವ ಥರ ಬೇಕು ಅಂತ ನೀವು ಹೇಳಿದ್ರೆ ನಾನು ಅದೇ ಥರನೇ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಪ್ರೋತ್ಸಾಹ ನಮಗೆ ವಿಡಿಯೋ ಮಾಡೋದಕ್ಕೆ ಒಂದು ಒಳ್ಳೆಯ ಉತ್ಸಾಹ ಕೊಡುತ್ತೆ. ಹಾಗೆಯೇ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಯಾರೇ ನೋಡ್ತಾ ಇರಲಿ ಲೈಕ್ ಕೊಡಿ. ಲೈಕ್ ಕೊಟ್ಟಷ್ಟು ನಮಗೆ ಸಂತೋಷ ಆಗುತ್ತೆ. ಆಗ ನಾವು ವಿಡಿಯೋ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ. ಹಾಗೆ ಒಂದ್ಸಲ ಇದನ್ನು ಮಾಡಿ ನೋಡಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ನನಗೊಂದು ಪ್ರೋತ್ಸಾಹ ಕೊಡಿ. ಹಾಗೆಯೇ ಒಂದು ಕಾಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಅನಿಸಿಕೆಗಳನ್ನ ಹೇಳಿ ನನಗೆ. ತಪ್ಪು ಅನ್ನೋದು ಸಹಜ, ಅದನ್ನು ಹೇಗೆ ಏನು ಅಂತ ಹೇಳಿದಾಗ ನಾವು ತಿದ್ದುಕೊಂಡು ನಡೆಯೋದು ಒಳ್ಳೆಯದು. ಹಾಗಾಗಿ ಏನೇ ತಪ್ಪಿದ್ರೂ ಸ್ವಲ್ಪ ಹೇಳಿ ನೀವು ಒಂದು ಕಾಮೆಂಟ್ ಮೂಲಕ ತಿಳಿಸಿದ್ರೆ ಖಂಡಿತ ಅದ್ರ ಬಗ್ಗೆ ನಮಗೂ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವಾಗ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ, ಅದರಲ್ಲಿ ಹಾಲ್ ಅಂತ ಬರುತ್ತೆ, ಅದನ್ನು ನೀವು ಪ್ರೆಸ್ ಮಾಡಿದ್ರೆ ನಾನು ವೀಡಿಯೋಗಳು ಹಾಕೋದನ್ನು ಪ್ರತಿಯೊಂದು ನೋಟಿಫಿಕೇಷನು ಮೊದಲು ನಿಮಗೆ ಬರುತ್ತೆ. ಹಾಗಾಗಿ ನೀವು ನೋಡ್ಬೋದು. ಇಲ್ಲಿ ತನಕ ನನ್ನ ವೀಡಿಯೋಗಳಿಗೆ ಸ್ವಲ್ಪ ತೊಂದರೆ ಆಗಿತ್ತು, ಈಗ ನೆಕ್ಸ್ಟು ನನ್ನ ವೀಡಿಯೋಗಳು ಬರ್ತಾ ಇರುತ್ತೆ. ಹಾಗೆ ಹೊಸ ಹೊಸ ರೆಸಿಪಿಗಳು, ಹೊಸ ಹೊಸ ಬ್ರೇಕ್ಫಾಸ್ಟು, ಸ್ನ್ಯಾಕ್ಸು ಇದೆಲ್ಲ ಕೂಡ ಬರ್ತಾ ಇರುತ್ತೆ. ಇನ್ನು ರಜಾ ಇರೋದ್ರಿಂದ ನಾವು ಮಕ್ಕಳಿಗಾಗಲಿ ಅಥವಾ ಹೊರಗಡೆ ಟ್ರಾವೆಲ್ಸ್ಗೆ ಹೋಗೋರ್ಗಾಗಲಿ ಏನು ಬೇಕೋ ಅದಕ್ಕೆಲ್ಲ ನಾವು ಪ್ರಿಪೇರ್ ಮಾಡ್ತಾ ಇರ್ಬೋದು. ನನ್ನ ವೀಡಿಯೋ ನೋಡ್ತಾ ಇರಿ ಫ್ರೆಂಡ್ಸ್. ಸ್ವಲ್ಪ ಅನ್ನಕ್ಕೆ ನಾವು ಇದನ್ನ ಕಲಿಸ್ಕೊಂಡು ತಿನ್ಬೋದು. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ರುಚಿ ಇರುತ್ತೆ. ಅನ್ನಕ್ಕೆ ಒಂದು ಒಂದು ಸ್ಪೂನಷ್ಟು ಗೊಜ್ಜು ಸ್ವಲ್ಪನೇ ಹಿಡಿಯುತ್ತೆ, ನೀವು ಜಾಸ್ತಿ ಹಾಕ್ಕೋಬೇಕಾಗಿಲ್ಲ. ಹಾಗೆಯೇ ಅದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಬಹಳ ರುಚಿ ಇರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಒಂದ್ಸಲಿ ಮಾಡಿ ಟೇಸ್ಟ್ ನೋಡಿ. ಈಗೇನು ಟೊಮೊಟೊ ರೇಟು ತುಂಬ ಕಡಿಮೆ ಇದೆ, ಜಾಸ್ತಿ ಏನಿಲ್ಲ. ಹಾಗಾಗಿ ನೀವು ಮಾಡ್ಕೋಬೋದು, ಹಾಗೆ ಮಾಡಿ ಇಟ್ಕೋಬೋದು ಕೂಡ. ಟ್ರಾವೆಲ್ಸ್ ಮಾಡೋರು ಕೂಡ ಮಾಡಿ ತೊಗೊಂಡು ಹೋಗ್ಬೋದು. ಫ್ರೆಂಡ್ಸ್, ನನ್ನ ವಿಡಿಯೋ ನೋಡ್ತಾಯಿರಿ. ಧನ್ಯವಾದಗಳು.